let's look at a lesson from tilikana grade 7. the name of this lesson is tarakari gada meeda. tarakari gada means vegetables and meeda means a gathering or a carnival. so a carnival of vegetables or a gathering of vegetables is the meaning. now let's look at the lesson. <coughs> ಅಂದು ಏಪ್ರಿಲ್ ಏಳು ವಿಶ್ವ ಆರೋಗ್ಯ ದಿನಾಚರಣೆಯ ಅಂಗವಾಗಿ ತರಕಾರಿಗಳ ಮೇಲ ಏರ್ಪಟ್ಟಿತ್ತು ಸೊ ಆನ್ ಸೆವೆಂತ್ ಆಫ್ ಏಪ್ರಿಲ್ ಇಸ್ ಇಸ್ ಇಟ್ ಸೆಲೆಬ್ರೇಟೆಡ್ ಆಸ್ ವರ್ಲ್ಡ್ ಹೆಲ್ತ್ ಡೇ ಸೊ ಆಸ್ ಪಾರ್ಟ್ ಆಫ್ ದ ಸೆಲೆಬ್ರೇಷನ್ಸ್ ಅ ಕಾರ್ನಿವಲ್ ಆಫ್ ವೆಜಿಟಬಲ್ಸ್ ವಾಸ್ ಅರೇಂಜ್ಡ್ ಕಾರ್ಯಕ್ರಮದಲ್ಲಿ ತರಕಾರಿಗಳ ದಂಡೆ ಸೇರಿತ್ತು ಸೊ ಫಾರ್ ದಟ್ ಪ್ರೋಗ್ರಾಮ್ ಆರ್ಮಿ ಆಫ್ ವೆಜಿಟಬಲ್ಸ್ ಆಟ್ ಗ್ಯಾದರ್ಡ್ ದಂಡು ಮೀನ್ಸ್ ಆರ್ಮಿ ಎಲ್ಲಿ ನೋಡಿದರೂ ದವಸ ಧಾನ್ಯ ಸೊಪ್ಪು ತರಕಾರಿ ಹಣ್ಣು ಹಂಪಲು ಔಷಧಿ ಸಸ್ಯಗಳು ಸಾಂಬಾರು ಪದಾರ್ಥಗಳು ಕಲರವ ತುಂಬಿತ್ತು ಸೊ ವೇರ್ ಎರ್ ಯು ಸಿ ಗ್ರೇನ್ಸ್ ಅಂಡ್ ಪಲ್ಸಸ್ ದವಸ ಧಾನ್ಯ ಗ್ರೇನ್ಸ್ ಅಂಡ್ ಪಲ್ಸಸ್ ಸೊಪ್ಪು ತರಕಾರಿ ಸೊಪ್ಪು ಇಸ್ ಆಲ್ ದ ಲೀಫಿ ವೆಜಿಟೇಬಲ್ಸ್ ಲೈಕ್ ಪಾಲಕ್ ಲೀವ್ಸ್ ಲೀಫಿ ವೆಬಲ್ಸ್ ತರಕಾರಿ ಇಸ್ ವೆಜಿಟೇಬಲ್ಸ್ ಹಣ್ಣು ಹಂಪಲು ಔಷಧಿ ಸಸ್ಯಗಳು ಮೆಡಿಸಿನಲ್ ಸೀಡ್ಸ್ ಸಾಂಬಾರು ಪದಾರ್ಥಗಳು ಸೊ ದ ಐಟಮ್ ಸಾಂಬಾರ್ ಕಲರ್ ಅವ ತುಂಬಿತ್ತು ಸೊ ಇಟ್ ವಾಸ್ ಫಿಲ್ಡ್ ವಿತ್ ದ ನಾಯ್ಸ್ ಫ್ರಮ್ ಆಲ್ ಆಫ್ ದೀಸ್ ಅಲಂಕೃತವಾದ ವೇದಿಕೆಯ ಮೇಲೆ ಸೊಪ್ಪು ತರಕಾರಿಗಳು ಒಂದೊಂದಾಗಿಯೇ ಬಂದು ತಮ್ಮ ತಮ್ಮ ಗುಣ ವಿಶೇಷತೆಗಳ ಬಗೆಗೆ ನಿರಗಳಾಗಿ So, Alankrita Vedike means on a decorated stage. So, each of the vegetable and the leafy vegetables they got onto the stage one by one and started continuously talking about their speciality. Avugala Sabikaru Sabikaru means the audience of the who had gathered there. So, they were. Clapping or there used to be a huge round of applause listening to these vegetables. So first it was the uh, turn of uh, Ridge God to come and talk. Hirekai is Ridge God. Oh my dear brothers. Do you know who I am? The color of my body is green. ನೋಡಿ ಮೈಯೆಲ್ಲ ಸುಕ್ಕುಗಟ್ಟಿದೆ ಸಿ ಮೈ ಬಾಡಿ ಹ್ಯಾಸ್ ಅ ಲಾಟ್ ಆಫ್ ಬ್ರಿಂಕಲ್ಸ್ ನಾನು ಭಾರತದಲ್ಲಿಯೇ ಹುಟ್ಟಿದ್ದು ಪ್ಲೇಸ್ ಆಫ್ ಆರಿಜಿನ್ ಫಾರ್ ರಿಚ್ ಗಾಡ್ ಇಸ್ ಇಂಡಿಯಾ ಚಪ್ಪರದ ಬಳ್ಳಿಯಲ್ಲಿ ಜೋಕು ಬೆಳೆಯುತ್ತೇನೆ ಸೊ ದ ರಿಚ್ ಗಾಡ್ ಹ್ಯಾಂಗ್ಸ್ ಫ್ರಮ್ ಅ ಕ್ರೀಪರ್ ನಾನೆಂದರೆ ನಿಮಗೆಲ್ಲ ತುಂಬಾ ಇಷ್ಟ ಆಲ್ ಆಫ್ ಯು ಲೈಕ್ ಮೀ ನನ್ನ ಹೆಸರನ್ನು ಕೇಳಿದರೆ ಹಿರಿ ಹಿರಿ ಹಿಗ್ಗುತ್ತೀರಿ ಇಫ್ ಯು ಲಿಸನ್ ಟು ಮೈ ನೇಮ್ ಆಲ್ ಆಫ್ ಯು ಬಿಕಮ್ ಸೋ ಜಾಯ್ಫುಲ್ ಈಗಲಾದರೂ ತಿಳಿಯಿತೆ ನಾನು ಯಾರೆಂದು ಅಟ್ ಲೀಸ್ಟ್ ನೌ ಐ ಆಮ್ ನಾನೇ ಹೀರೇ ಐ ಆಮ್ ರಿಚ್ ಗಾಡ್ ನನ್ನಲ್ಲಿ ಎ ಮತ್ತು ಸಿ ಅಂಗಾಂಗದ ಜೊತೆಗೆ ಖನಿಜಾಂಶವಿದೆ ಸೊ ಅಲಾಂಗ್ ವಿತ್ ಎ ಅಂಡ್ ಸಿ ವಿಟಮಿನ್ಸ್ ಐ ಆಲ್ಸೋ ಹ್ಯಾವ್ ಮಿನರಲ್ಸ್ ಇನ್ ಮೀ ಪಲ್ಯ ಸಾಂಬಾರು ಬಜ್ಜಿ ಗೊಜ್ಜುಗಳಲ್ಲಿ ನನ್ನನ್ನು ಬಳಸುತ್ತಾರೆ ಸೊ ದೀಸ್ ಆರ್ ಆಲ್ ದ ಡಿಫ್ರೆಂಟ್ ನೇಮ್ಸ್ ಆಫ್ ದ ಡಿಶಸ್ ಸೊ ಫಾರ್ ಆಲ್ ದೀಸ್ ಡಿಶಸ್ ವೆರಿಜ್ ಗಾಡ್ ಇಸ್ ಯೂಸ್ಡ್ ನಾನು ಜನರಿಗೆ ರುಚಿ ಹಾಗೂ ಆರೋಗ್ಯವನ್ನು ನೀಡುತ್ತೇನೆ ಸೊ ಐ ಗಿವ್ ಪೀಪಲ್ ಟೇಸ್ಟ್ ಆಸ್ ವೆಲ್ ಆಸ್ ಹೆಲ್ತ್ ಎಂದು ಹೇಳಿ ಸಬಿಕರಿಂದ ಜೋರಾದ ಚಪ್ಪಾಳೆಯನ್ನು ಗಿಟ್ಟಿಸಿತು ಸೊ ಇಟ್ ಸೆಟ್ ದಿಸ್ ಆಂಡ್ ಇಟ್ ರಿಸೀವ್ ದ ಲಾಟ್ ಆಫ್ ಅಪ್ಲಾಸ್ ಆರ್ ಕ್ಲಾಪ್ಸ್ ಫ್ರಮ್ ದ ಆಡಿಯನ್ಸ್ ನೆಕ್ಸ್ಟ್ ಹೂಕೋಸು ಕಾಲಿಫ್ಲವರ್ ಇಲ್ಲಿ ಸೇರಿರುವ ಬಂಧುಗಳೇ ಗೋಬಿ ಮಂಚೂರಿ ಎಂದರೆ ನಿಮಗೆ ಒಂದು ಪ್ರೀತಿ ಅಲ್ಲವೇ ಸೊ ಆಲ್ ಆಲ್ ಆಫ್ ಯು ಹೂ ಹ್ಯಾವ್ ಅಸೆಂಬಲ್ಡ್ ಹಿಯರ್ ಆಲ್ ಆಫ್ ಯು ಐ ಥಿಂಕ್ ಲೈಕ್ ಗೋಬಿ ಮಂಚೂರಿ ತಿಂದಿದ್ದು ನೆನಪಿಗೆ ಬಂದು ಬಾಯಲ್ಲಿ ನೀರು ಬಂದಿರಬಹುದಲ್ಲವೇ ಸೊ ಯು ಮಸ್ಟ್ ಹಾವ್ ಬೀನ್ ರಿಮೈಂಡರ್ ಆಫ್ ಗೋಬಿ ಮಂಚೂರಿ ಗೋಬಿ ಮಂಚೂರಿ ಮೀ ಗೋಬಿ ಮಂಚೂರಿ ವಿಲ್ ನೆವರ್ ಬಿ ರೆಡಿ ನಾವು ಮೂರು ಜನ ಸಹೋದರರು ವಿ ಆರ್ ತ್ರೀ ಸಿಬ್ಲಿಂಗ್ಸ್ ಸಹೋದರರು ಸಿಬ್ಲಿಂಗ್ಸ್ ಗೆಡ್ಡೆ ಕೋಸು ಎಲೆಕೋಸು ಮತ್ತು ಹೂಕೋಸು ಎಂದು ನಮ್ಮನ್ನು ಕರೆಯುತ್ತಾರೆ ಗೆಡ್ಡೆ ಕೋಸು ಇಟ್ಸ್ ಲೋಕಲಿ ಇಟ್ ಇಸ್ ಮೂಲ್ ಕೋಲ್ ಯು ಮೈಟ್ ಹ್ಯಾವ್ ಸೀನ್ ದಿಸ್ ವೆಜಿಟೇಬಲ್ ಮೂಲ್ ಕೋಲ್ ಎಲೆ ಕೋಸು ಇಸ್ ಕ್ಯಾಬೇಜ್ ಅಂಡ್ ಕಾಲಿಫ್ಲವರ್ ಇಸ್ ಹೂಕೋಸು ಸೊ ದೀಸ್ ಆರ್ ದ ತ್ರೀ ಸಿಬ್ಲಿಂಗ್ಸ್ ಸೂಪ್ ಹುಳಿ ಪಲ್ಯ ಪರೋಟ ಗೋಬಿ ಮಂಚೂರಿ ಪಕೋಡಾ ಮುಂತಾದ ಅಡುಗೆಗಳಿಗೆ ನಾವು ಬೇಕು ಸೊ ಅಗೇನ್ ದೀಸ್ ಆರ್ ದ ನೇಮ್ಸ್ ಆಫ್ ದಿಶೆಸ್ ಫಾರ್ ವಿಚ್ ಕಾಲಿಫ್ಲವರ್ ಇಸ್ ರಿಕ್ವೈರ್ಡ್ ನನ್ನ ಸೇವನೆಯಿಂದ ರಕ್ತ ಶುದ್ಧಿ ಹಾಗೂ ಚರ್ಮ ರೋಗಗಳು ದೂರವಾಗುತ್ತವೆ ಸೊ ಇಫ್ ಯು ಕನ್ಸ್ಯೂಮ್ ಮೀ ದೆನ್ ಬ್ಲಡ್ ವಿಲ್ ಗೆಟ್ ಪ್ಯೂರಿಫೈಡ್ ಅಂಡ್ ಸ್ಕಿನ್ ಡಿಸೀಸಸ್ ವಿಲ್ ಆಲ್ಸೋ ಬಿ ಕ್ಯೂರ್ಡ್ ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ ಐ ಆಮ್ ಆಲ್ವೇಸ್ ರೆಡಿ ಟು ಸರ್ವ್ ಯು ನನ್ನನ್ನು ಸೇವಿಸಿ ಆರೋಗ್ಯದಿಂದಿರಿ so please consume me and stay healthy. so it said all this and it finished its speech. the next one is iruli. iruli means onion. so the onion gets onto the stage and it says, it, uh, says namaskar namaste for everybody. And then it is asking why are all of you closing your eyes as soon as you see me? So you should remember that only when you cut onion will your eyes start watering. Nanda Tabaru Neraya China Desha. So my birthplace, that is the place of origin for onions, is our neighbouring country, China. ಆದರೂ ಭಾರತದಲ್ಲಿ ವಾಣಿಜ್ಯ ಬೆಳೆಯಾಗಿ ಸ್ಥಾನ ಪಡೆದಿದ್ದೇನೆ ಬಟ್ ಐ ಹ್ಯಾವ್ ಗಾಟ್ ದ ನೇಮ್ ಆಸ್ ಅ ಕಮರ್ಷಿಯಲ್ ಕ್ರಾಪ್ ಇನ್ ಇಂಡಿಯಾ ನನ್ನನ್ನು ಇಂಗ್ಲಿಷ್ನಲ್ಲಿ ಆನಿಯನ್ ತೆಲುಗುನಲ್ಲಿ ಎರ್ರಗಡ್ಡ ತಮಿಳಿನಲ್ಲಿ ವೆಂಗಾಯಂ ಮತ್ತು ಕನ್ನಡದಲ್ಲಿ ಉಳ್ಳಾಗಡ್ಡಿ ಈರುಳ್ಳಿ ಎಂದು ಕರೆಯುತ್ತಾರೆ ಸೊ ದೀಸ್ ಆರ್ ದ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ನೇಮ್ ಆಫ್ ಆನಿಯನ್ ಅಂಡ್ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಇನ್ ಇಂಗ್ಲಿಷ್ ಇಟ್ ಇಸ್ ಆನಿಯನ್ இன் தெலுகு இட் இஸ் எர்ட இன் தமிழ் இட் இஸ் வெங்காயம் அண்ட் இன் கன்னட இட் இஸ் உள்ளாகர் நன்றி ஆரோக்கிய அகத்தியவாத சி ஜீவச ரிட்டமின் சி பல்யாம்பு உப்பிட்டு கோசம்பரி முதல அடுக நான் பெரைத்தே ஆஹா ஏச்சி சோ அகேன் தீஸ் ஆர் அகேன் த நேம்ஸ் ஆஃப் த டிஷஸ் அண்ட் ஆனியன்ஸ் இம் யூஸ் இன் ஆல் தீஸ் டிஷஸ் ದೆನ್ ಐ ಗಿವ್ ಅ ಸ್ಪೆಷಲ್ ಟೇಸ್ಟ್ ದ ಡಿಶ್ ಬಿಕಮ್ಸ್ ಸೋ ಟೇಸ್ಟಿ ಎಂದು ಹೇಳಿ ವೇದಿಕೆಯಿಂದ ನಿರ್ಗಮಿಸಿತ್ತು ಸೊ ಇಟ್ ಸೆಟ್ ದಿಸ್ ಅಂಡ್ ಇಟ್ ಎಕ್ಸಿಟೆಡ್ ಫ್ರಾಮ್ ದ ಸ್ಟೇಜ್ ನೆಕ್ಸ್ಟ್ ನುಕ್ಕೆ ಸೊಪ್ಪು ದಿಸ್ ಇಸ್ ಡ್ರಮ್ಸ್ಟಿಕ್ ಲೀವ್ಸ್ ಹಿರಿಯರೇ ವೈದ್ಯರು ತರಕಾರಿಯ ಜೊತೆ ಸೊಪ್ಪು ಬಳಸಲು ಹೇಳುವುದು ಕೇಳಿರಬಹುದಲ್ಲವೇ ಸೊ ದ ಡ್ರಾಮ್ಸ್ಟಿಕ್ ಇಸ್ ಆಲ್ ಯುರ್ ಎಲ್ಡರ್ಸ್ ಡಾಕ್ಟರ್ಸ್ ಯು ಮಸ್ಟ್ ಹ್ಯಾವ್ ಹರ್ಡ್ ಡಾಕ್ಟರ್ ಇನ್ಕ್ಲೂಡ್ ಆಫ್ ಗ್ರೀನ್ಸ್ ಇನ್ ಯೋರ್ ಫುಡ್ ಇನ್ ಯೋರ್ ಡಯಟ್ ನಾನು ಮರದ ಮೇಲೆ ಇರುವವಳು ಐ ಲಿವ್ ಆನ್ ದ ಟ್ರೀ ಸೊಪ್ಪಿನ ಜೊತೆಗೆ ಕಾಯಿಯನ್ನು ನೀಡುತ್ತೇನೆ ಸೊ ಅಲಾಂಗ್ ದ ಲೀವ್ಸ್ ಐ ಆಲ್ಸೋ ಗಿವ್ ಯು ದ ದ್ರಮ್ ಸ್ಟಿಕ್ ಐ ಆಲ್ಸೋ ಗಿವ್ ಯು ಡ್ರಮ್ಸ್ಟಿಕ್ ಯುಗಾದಿ ಹಬ್ಬದಲ್ಲಿ ನನ್ನನ್ನು ಬಹು ಪ್ರೀತಿಯಿಂದ ಕೊಂಡೊಯ್ಯುತ್ತಾರೆ ಸೊ ಫಾರ್ ఫెస్టిల్ పీపల్ బై దీస్ డ్రమ్స్టిక్ ఖరీదలు ఏకే నుగ్గలు ఏకే సో ఖరీదూ బై టు బై మీ వై యూ ఆల్ హ్ టు పుష్ అండ్ పుల్ ఈచ్ అదర్ ఆహా ఆహా తెలియతే నేను నుగ్గేందుగ్గలు ఇస్ రైడింగ్ టు దడ్ ను and nuku nukulu means pulling and pushing each other so it's just you know like it's just making some humor it's just talking humorously that's all it doesn't mean anything here the uh, drumstick is just trying to talk humorously okay. where nuku nuku is rhyming to its name nukge kai okay so it's just saying why do you want to push and pull to buy me ನನ್ನನ್ನು ಪಲ್ಯ ಸಾಂಬಾರ್ ಮುಂತಾದ ಅಡುಗೆಗಳಲ್ಲಿ ಬಳಸುತ್ತಾರೆ ಸೊ ಇನ್ ಅಗೇನ್ ದೀಸ್ ಆರ್ ದ ನೇಮ್ಸ್ ಆಫ್ ದ ಡಿಶಸ್ ನನ್ನಲ್ಲಿ ಕಬ್ಬಿಣ ಕ್ಯಾಲ್ಸಿಯಂ ಜೊತೆಗೆ ಎ ಮತ್ತು ಸಿ ಜೀವಸತ್ವವಿದೆ ಸೊ ಅಲಾಂಗ್ ವಿತ್ ಅಯೋನ್ ಕಬ್ಬಿನ ಇಸ್ ಅಯಾನ್ ಸೊ ದರ್ ಇಸ್ ಅಯಾನ್ ಕ್ಯಾಲ್ಸಿಯಂ ಅಂಡ್ ವಿಟಮಿನ್ ಎ ಅಂಡ್ ಸಿ ಮಕ್ಕಳು ಬೆಳವಣಿಗೆ ಮಕ್ಕಳ ಬೆಳವಣಿಗೆಗೆ ಸಹಕಾರಿಯಾಗಿದ್ದೇನೆ ಸೊ ಐ ಆಮ್ ವೆರಿ ಹೆಲ್ಪ್ಫುಲ್ ಫಾರ್ ದ ಗ್ರೋತ್ ಆಫ್ ಯಂಗ್ ಚಿಲ್ಡ್ರನ್ ನಿರುಳುಗಣ್ಣಿನ ತೊಂದರೆಯನ್ನು ನಿವಾರಿಸುತ್ತೇನೆ ಇರುಳುಗಣ್ಣು ಮೀನ್ಸ್ ನೈಟ್ ಬ್ಲೈಂಡ್ನೆಸ್ ಡಿಸೀಸ್ ಕಾಲ್ಡ್ ನೈಟ್ ಬ್ಲೈಂಡ್ನೆಸ್ ಸೊ ಐ ಕ್ಯೂರ್ ದ ಪ್ರಾಬ್ಲಮ್ ಆಫ್ ನೈಟ್ ಬ್ಲೈಂಡ್ನೆಸ್ ನಿಮ್ಮ ಮನೆ ಮತ್ತು ಶಾಲೆಯ ಆವರಣದಲ್ಲಿ ನನ್ನನ್ನು ಬೆಳೆಸಿರಿ ಸೊ ಪ್ಲೀಸ್ ಗೋ ಇನ್ ಅರೌಂಡ್ ಯುವರ್ ಹೌಸ್ ಅಂಡ್ ಅರೌಂಡ್ ಯುವರ್ ಸ್ಕೂಲ್ ಖರ್ಚಿಲ್ಲದೆ ಸದಾಕಾಲ ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿ ಕೊಡುತ್ತೇನೆ ಸೊ ವಿದೌಟ್ Spending or without much expenses, I will give you drumstick leaves and drumsticks. So it requested. It requested everybody like that. Then the next one is Sorekai. Sorekai is bottle gourd So Vedike Yamele Ajanu Bahu Tarakari Ajanu bahu means a very huge and a large, or huge or large. So on the stage, a huge or a large vegetable. ಕ್ಲೈಮ್ ಔನ್ ಟು ದ ಸ್ಟೇಜ್ ಮಾನ್ಯರೆ ನಾನು ಸೋರೆಕಾಯಿ ಸೊ ಇಟ್ ಇಸ್ ನೌ ಟಾಕಿಂಗ್ ಟು ದ ಆಡಿಯನ್ಸ್ ಅಂಡ್ ಸೇಮ್ ಯರ್ ಆಲ್ ಐ ಆಮ್ ಬೋಟಲ್ ಗಾರ್ಡ್ ನನ್ನ ತವರು ಭಾರತ ಪ್ಲೇಸ್ ಆಫ್ ಒರಿಜಿನ್ಸ್ ಇಂಡಿಯಾ ಹುಳಿ ಕಡುಬು ಪಲ್ಯ ಉಪ್ಪಿನಕಾಯಿ ದೋಸೆ ಹಲ್ವಾ ಮುಂತಾದ ಅಡುಗೆಗಳಿಗೆ ನನ್ನನ್ನು ಬಳಸುತ್ತೀರಿ ಗೆನ್ ದೀಸ್ ಆರ್ ಆಲ್ ದ ನೇಮ್ಸ್ ಆಫ್ ದ ಡಿಶೆಸ್ ಫಾರ್ ವಿಚ್ ಬೋಟಲ್ ಗಾರ್ಡ್ ಇಸ್ ಯೂಸ್ಡ್ ಹಲವು ಪೌಷ್ಟಿಕಾಂಶಗಳ ಕಣಜವೇ ಆಗಿದ್ದೇನೆ ಸೊ ಐ ಆಮ್ ಲೈಕ್ ಅ ಸ್ಟೋರ್ ಹೌಸ್ ಆಫ್ ಸೋ ಮೆನಿ ನ್ಯೂಟ್ರಿಯೆಂಟ್ಸ್ ನಾನು ಬಲಿತ ಮೇಲೆ ನನ್ನ ಹೊಟ್ಟೆಯೊಳಗಿನ ಬೀಜಗಳನ್ನು ಹೊರತೆಗೆದು ತೆಗೆದು ಗುರುಡೆಯಾಕಾರದ ಹೊರ ಕವಚವನ್ನು ಒಣಗಿಸಿ ತಂಬೂರಿ ಮಾಡಿ ಗೀಗಿ ಪದಗಳನ್ನು ಆಡುತ್ತೀರಿ ಸೊ ಒನ್ಸ್ ವೆಜಿಟೇಬಲ್ ಹ್ಯಾಸ್ ರೈಪಿಂಟ್ the seeds are removed. the insides or the seeds are removed. and so it will be in a container shape. all the insides when you remove, it will be in the shape of a container. so they will dry the outer cover of this vegetable and use in making the musical instrument, tamburi. so to make tamburi, musical instrument, this vegetable is used. sangi nanna koruge apara. so i have a vast contribution to music. ಇದು ನಿಮಗೆ ನನ್ನ ನಮನ ಸೊ ದಿಸ್ ಇಸ್ ಮೈ ಗ್ರೀಟಿಂಗ್ಸ್ ಎಂದು ಹೇಳಿ ವೇದಿಕೆಯಿಂದ ನಿರ್ಗಮಿಸಿತು ಸೊ ಇಟ್ ಸೆಟ್ ದ್ಯಾಟ್ ಇನ್ ಇಟ್ ಎಕ್ಸಿಟೆಡ್ ಫ್ರಮ್ ದ ಸ್ಟೇಜ್ ನೆಕ್ಸ್ಟ್ ಒನ್ ಇಸ್ ಮೂಲಂಗಿ ಮೂಲಂಗಿ ಇಸ್ ರಾಡಿಶ್ ಇತರರ ಮಾತುಗಳನ್ನು ಕೇಳಿದ ಮೂಲಂಗಿಗೆ ತನ್ನ ಪರಿಚಯ ಮಾಡಿಕೊಳ್ಳುವ ಬಯಕೆ ಉಂಟಾಯಿತು ಸೊ ದ ರ್ಯಾಡಿಶ್ ಇಟ್ ಲಿಸನ್ ಟು ಎವ್ರಿಬಡಿ ಎಲ್ಸ್ ಆ್ಯಂಡ್ ಇಟ್ ಆಲ್ಸೋ ವಿಶ್ ಟು ಇಂಟ್ರೊಡ್ಯೂಸ್ ಇಟ್ಸ್ ಸೆಲ್ಫ್ ಆನ್ ದ ಸ್ಟೇಜ್ ಗೆಳೆಯರಂತೆ ತಾನು ವೇದಿಕೆಗೆ ಏರಿ ಮಾತು ಆರಂಭಿಸಿತು ಸೊ ಜಸ್ಟ್ ಲೈಕ್ ಇಟ್ಸ್ ಫ್ರೆಂಡ್ಸ್ ಇಟ್ ಗಾಟ್ ಆನ್ ಟು ದ ಸ್ಟೇಜ್ ಅಂಡ್ ಸ್ಟಾರ್ಟ್ ಟು ಟಾಕ್ ನನ್ನ ಹೆಸರು ಮೂಲಂಗಿ ಮೈ ನೇಮ್ ಇಸ್ ಮೂಲಂಗಿ ಬಣ್ಣ ಬಿಳಿ ವೈಟ್ ಬಿಳಿ ಇಸ್ ವೈಟ್ ಅಂಡ್ ವೈಟ್ ಇನ್ ಕಲರ್ ನನ್ನ ತವರು ಯುರೋಪ್ ಮತ್ತು ಏಷ್ಯಾ ಸೊ ಪ್ಲೇಸ್ ಆಫ್ ಒರಿಜಿನ್ ಫಾರ್ ರಾಡಿಶಸ್ ಯುರೋಪ್ ಅಂಡ್ ಏಷ್ಯಾ ನನ್ನಲ್ಲಿ ಎ ಬಿ ಸಿ ಅನ್ನಾಂಗಗಳಿವೆ ಸೊ ಇಟ್ ಹ್ಯಾಸ್ ವಿಟಮಿನ್ ಎ ಬಿ ಅಂಡ್ ಸಿ ಪಲ್ಯ ಸಾಂಬಾರ್ ಮೊಸರು ಬಜ್ಜಿಗಳಲ್ಲಿ ಬಳಸುತ್ತಾರೆ ಅದೇನ್ ದೀಸ್ ಆರ್ ಆಲ್ ದ ನೇಮ್ಸ್ ಆಫ್ ದ ಡಿಶಸ್ ಫಾರ್ ವಿಚ್ ರಾಡಿಶ್ ಇಸ್ ಯೂಸ್ಡ್ ಕೆಲವರು ನನ್ನ ಘಾಟು ವಾಸನೆಯನ್ನು ಇಷ್ಟಪಡುವುದಿಲ್ಲ ಘಾಟು ಮೀನ್ಸ್ ರ್ಯಾಡಿಶ್ ಹ್ಯಾಸ್ ಅ ವೆರಿ ಪಂಜೆಂಟ್ ಸ್ಮೆಲ್ ಅರಿ ಡಿಸ್ಟಿಂಕ್ಟ್ ಅಂಡ್ ಪಂಜೆಂಟ್ ಸ್ಮೆಲ್ ಸೊ ಸಮ್ ಪೀಪಲ್ ಡೋಂಟ್ ಲೈಕ್ ದಟ್ ಸ್ಮೆಲ್ ಇದರಿಂದ ನನಗೆ ಸ್ವಲ್ಪವೂ ಬೇಸರವಿಲ್ಲ ಬಟ್ ಐ ಆಮ್ ನಾಟ್ ಫೀಲಿಂಗ್ ಡಿಸಪಾಯಿಂಟೆಡ್ ಆರ್ ಸ್ಯಾಡ್ ಬಿಕಾಸ್ ಆಫ್ ದಿಸ್ ಎಂದು ಹೇಳಿ ಎಳ್ಳರ ಚಪ್ಪಾಳೆ ಗಿಟ್ಟಿಸಿತು ಎಪ್ಲೋಡೆಡ್ ಇಟ್ ಆಫ್ಟರ್ ಇಸ್ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಇಸ್ ಅ ಲೀವ್ಸ್ ಹಿರಿಯರೇ ಇತ್ತೀಚೆಗೆ ನನ್ನನ್ನು ಹುಡುಗಿಯರ ಜುಟ್ಟಿಗೆ ಹೋಲಿಸುತ್ತಾರೆ ಸೇ ಡೇಸ್ ಪೀಪಲ್ ಕಂಪೇರ್ ಮೀ ಟು ಪ್ಲಾಟ್ ಆರ್ ದ ಹೇರ್ ಆಫ್ ಅ ಗರ್ಲ್ ನನಗೇನು ಬೇಸರವಿಲ್ಲ ಬಟ್ ಐ ಡೋಂಟ್ ಫೀಲ್ ಸ್ಯಾಡ್ ಫಾರ್ ಇಟ್ ಏಕೆಂದರೆ ನನಗೆ ಬಿಟ್ಟಿ ಪ್ರಚಾರ ಸಿಕ್ಕಿ ಖ್ಯಾತಿ ಪಡೆದಿದ್ದೇನೆ ಬಿಕಾಸ್ ಐ ಗೆಟಿಂಗ್ ಫ್ರೀ ಪ್ರಾಪಗೇಂಡ ಅಂಡ್ ಐ ಹವ್ ಬಿಕಮ್ ಫೇಮಸ್ ಅಗೇನ್ ದ ಲೀವ್ಸ್ ಇಸ್ ಜಸ್ಟ್ ಟ್ರೈನ್ ಟು ಬಿ ವೆರಿ ನ್ಯೂಮರಸ್ ನಾನು ಹುಡುಗಿಯರಂತೆ ಲಲಿತಾ ಮೃದು ಐ ಆಮ್ ವೆರಿ ಸಾಫ್ಟ್ ಲೈಕ್ ಗರ್ಲ್ಸ್ ಅಷ್ಟೇ ಹಿತ ಅಂಡ್ ಸೋ ಗುಡ್ ಐ ಆಮ್ ಆಲ್ಸೋ ಗುಡ್ ನನ್ನ ಹೆಸರು ಕೊತ್ತಂಬರಿ ಸೊಪ್ಪು ಮೈ ನೇಮ್ ಇಸ್ ಕೊರಿಯಾಂಡಲೀವ್ಸ್ ನಾನು ಎಲ್ಲ ಅಡುಗೆಗೂ ಬೇಕು ಐ ಆಮ್ ರಿಕ್ವೈರ್ಡ್ ಫಾರ್ ಆಲ್ಮೋಸ್ಟ್ ಆಲ್ ಡಿಶಸ್ ಬಡೆ ಉಪ್ಪಿಟ್ಟು ಚಿತ್ರಾನ್ನ ಬಾತು ಚಿತ್ರಾನ್ನ ಬಾತು ಸಾಂಬಾರು ಪಲ್ಯ ಮಜ್ಜಿಗೆ ಹೀಗೆ ಒಂದೇ ಎರಡೆ ಎಲ್ಲಾ ತಿಂಡಿ ತಿನಿಸುಗಳಿಗೂ ಬೇಕು ನಾಟ್ ಒನ್ ಆರ್ ಟೂ ಆಲ್ಮೋಸ್ಟ್ ಆಲ್ ದ ಡಿಶಸ್ ಐ ಆಮ್ ರಿಕ್ವೈರ್ಡ್ ಕರಿಬೇವಿನಂತೆ ನಾನು ಸಹ ಪರಿಮಳದಿಂದ ಕೂಡಿದ್ದು ಅಡಿಗೆಯ ರುಚಿಯನ್ನು ಹೆಚ್ಚಿಸುತ್ತೇನೆ so leaves is curry leaves like the curry leaves i also have a nice fragrance and give a good taste or i increase the taste of many dishes nanalli adhika pramanada kabbinamsha irudhannu tidiri so again coriander is rich in iron iron content is rich in coriander kabbinamsha hu hi nateyanu so the iron content it cures the ಡಿಫಿಶಿಯನ್ಸಿ ಇನ್ ಬ್ಲಡ್ ಎಂದು ಹೇಳಿ ತನ್ನ ಮಾತುಗಳನ್ನು ಮುಗಿಸಿತು ಅಂಡ್ ಇಟ್ ಸೇಸ್ ದಿಸ್ ಫಿನಿಶಸ್ ಸ್ಪೀಚ್ ಕಾರ್ಯಕ್ರಮದ ಅಂತ್ಯದಲ್ಲಿ ಜನರು ಆರೋಗ್ಯವೇ ಭಾಗ್ಯ ಎಂದು ತಿಳಿದರು ಸೊ ಬೈ ದ ಎಂಡ್ ಆಫ್ ದ ಪ್ರೋಗ್ರಾಮ್ ದ ಪೀಪಲ್ ರಿಯಲೈಸ್ ದಟ್ ಹೆಲ್ತ್ ಇಸ್ ವೆಲ್ತ್ ಹೆಚ್ಚು ಹೆಚ್ಚು ತರಕಾರಿಗಳನ್ನು ಕೊಂಡು ಮನೆಗೆ ತೆರಳಿದರು ಸೊ ದೇ ಆಲ್ ಬಾಟ್ ಲಾಟ್ಸ್ ಆಫ್ ಅಂಡ್ ರಿಟರ್ನ್ ಹೋಮ್ ತರತರದ ಅಡುಗೆಗಳನ್ನು ಮಾಡಿ ಉಂಡರು so they made different different kinds of dishes and had their food arogya vantaragi and they lived very healthy Yaktiya arogya dalli deshada arogya No saridaru so what did they try to uh, preach that if one person is healthy then the if each and every person of that country is healthy then the entire country remains healthy so this is the message they also learnt and they were spreading this message. So, this is Tarakari Vada Mela.